ಸಕ್ಕರೆ ಕೊಡು, ನಾನು ಎದ್ದೋಗ್ತೀನಿ.
ಹ್ಞೂ, ತರ್ತೀನಿ ತಡಿ.
ಏ ಇರು ಇರು ಅಕ್ಕ, ನಿಂಗೊಂದು ವಿಷಯ ಗೊತ್ತಾಯ್ತಾ?
ಏನು?
ನಮ್ಮ ಪಕ್ಕದ ಮನೆ ಸರೋಜನ್ ಮಗಳಿರ್ಲಿಲ್ವಾ?
ಹ್ಞೂ
ಅಯ್ಯೋ, ಅದು ಕಾಲೇಜ್ಗೆ ಹೋಗಲ್ವಂತೆ, ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತಿರ್ತದಂತೆ ದಿನ.
ಹ್ಞೂ
ದಿನಕ್ಕೊಬ್ಬೊಬ್ಬ ಬಂದು ಮನೆ ಹತ್ರ ಡ್ರಾಪ್ ಮಾಡೋಗ್ತಾನಂತಕ್ಕ.
ಹ್ಞೂ ನೀನು ಯಾವಾಗಲೇ ಅವಳಿಂದ ಬಿದ್ದೆ?
ನಾನ್ಯಾಕೆ ಬಿಡ್ಲಿ ಅವಳಿಂದೆ? ನಮ್ಮ ಪಕ್ಕದ ಮನೆಯವಳು ಬಂದು ನನ್ಗೆ ಹೇಳಿದ್ಲು, ನಾನು ನಿನ್ಗೆ ಹೇಳ್ದೆ.
ನಾನು ಊರಿಗೆಲ್ಲ ಸಾರ್ಕೊ ಬರಲ್ಲ ಈಗ.
ಅಯ್ಯೋ ಸಾರು ಅಂತ ಹೇಳುದ್ನಕ್ಕ.
ಬೇರೆಯವ್ರ ಮನೆ ಹೆಣ್ಮಕ್ಳ ವಿಷಯ ನಮ್ಗೆ ಯಾಕೆ? ನಮ್ಮ ಕೆಲಸ ನೋಡೋಣ.
ಬೇರೆಯವ್ರ ಮನೆ ಅಂದಾಗ ನೆನಪಾಯ್ತು, ನಮ್ಮ ಜಾನು ಮೊನ್ನೆ ಕಾಲೇಜ್ ಹತ್ರ ಯಾವ್ದೋ ಹುಡುಗನ ಹತ್ರ ಮಾತಾಡ್ಕೊಂಡು ನಿಂತಿದ್ಲಲ್ಲಕ್ಕ.
ಅವರು ಇವ್ರ ಮನೆ ಸಗಣಿನೆಲ್ಲ ಸಾರಿಸಿದಾಯ್ತು, ಈಗ ನನ್ನ ಮನೆ ವಿಷಯ ಮಾತಾಡಕ್ ಬಂದ್ಯಾ? ನನ್ನ ಮಗಳ ಬಗ್ಗೆ ಮಾತಾಡ್ತಾ ಇದ್ಯಾ ನೀನು? ನನ್ನ ಮಗಳು ಏನು ಅಂತ ನನಗ್ ಗೊತ್ತು. ನನ್ನ ಮಗಳು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನೀನ್ ಕೊಡ್ಬೇಡ, ನಾನ್ ಕೊಟ್ಕೋತೀನಿ. ನಮ್ಮ ಮಕ್ಳೇನು ಅಂತ ನಾವು ನಂಬ್ದಿರ ಬೇರೆಯವ್ರು ನಂಬೋದಿಲ್ಲ, ಆಯ್ತಾ? ನನ್ನ ಮಗಳು ಏನಂತ ನನಗ್ ಗೊತ್ತಿದೆ. ನೀನ್ ಹೇಳ್ದೆ ಅಂತ ನಾನು ನನ್ನ ಮಗಳು ನಂಗೆಲ್ಲ ಕೇಳಕ್ಕಾಗಲ್ಲ. ನನ್ನ ಮಗಳ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ, ಅದನ್ನ ಅವಳು ಯಾವತ್ತಿಗೂ ಉಳಿಸ್ಕೋತಾಳೆ. ಈ ಅಕ್ಕಪಕ್ಕ ಹೆಂಗಸ್ರ ಜೊತೆ ಕುತ್ಕೊಂಡು ಅವ್ರ ಇವ್ರ ಮನೆ ವಿಷಯ ಗಾಸಿಪ್ ಮಾಡೋದ್ ಬಿಡು. ನಿನ್ನ ಮಗಳ ವಿಷಯ ಎಷ್ಟೋ ಜನ ಬಂದ್ ನಂಗೆ ಹೇಳಿದ್ದಾರೆ. ಯಾವ ತರ ಒಂದಿನ ನಾನು ಈ ಥರ ಎಲ್ಲ ಹೇಳಿದ್ದೀನ ನಿನ್ಗೆ? ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು. ಒಂದು ಮನೆಗೆ ಹೋಗೋ ಹೆಣ್ಮಕ್ಳು ಅವ್ರು ಬೀದಿಲಿ ಕುತ್ಕೊಂಡು ಮಾಡಕ್ ಬೇರೆ ಕೆಲಸ ಇಲ್ಲ ಅಂತ ಕುತ್ಕೊಂಡಿರ್ತಿರಲ್ಲ, ಬೀದಿಲಿ ಕುತ್ಕೊಂಡು ಅವ್ರ ಮನೇಲಿ ಏನಾಯ್ತು ಇವ್ರ ಮನೇಲಿ ಏನಾಯ್ತು ಅಂತ.
ಸಕ್ಕರೆ ಕೊಡು, ಹೋಯ್ತೀನಿ.
ಸಕ್ಕರೆನೂ ಇಲ್ಲ ಉಪ್ಪು ಇಲ್ಲ, ಎದ್ದೋಗೆ ಮೊದ್ಲು ಇಲ್ಲಿಂದ.
ಅಯ್ಯ ಆಯ್ತು ಬಿಡು, ನೀನು ಕೊಡ್ಲಿಲ್ಲ ಅಂದ್ರೆ ಪಕ್ಕದ ಮನೆಯವಳ ಹತ್ರಕ್ಕೆ ಹೋಯ್ತೀನಿ.
ಹಾ ಹೋಗು. ಅವ್ರ ಅವ್ರ ಮನೇಲಿ ಕುತ್ಕೊಂಡು ಬೇಡದಿರೋದು ಮಾತಾಡ್ತಾರೆ ನಿನ್ ಕೆಲಸ.